ಹಲೋ ಫ್ರೆಂಡ್ಸ್, ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮಗೆ ಒಂದು ಇವತ್ತು ಒಳ್ಳೆ ಅಡುಗೆ ಟಿಪ್ಸ್ ಕೊಡ್ತಾ ಇದ್ದೇನೆ. ನೋಡಿ, ಈಗ ಡೈರಿಯಿಂದ ಹಾಲು ತಗೊಂಡು ಬರ್ತೀವಲ್ಲ, ಅದನ್ನು ನಾವು ಹಾಗೆ ಯೂಸ್ ಮಾಡಬಾರ್ದು. ಅದರಲ್ಲಿ ನೋಡಿ ಚಿಕ್ಕ ಚಿಕ್ಕ ಕಸ ಎಲ್ಲ ಇದ್ದರೆ ನಾವು ಕೆನೆ ತೆಗೆಯೋದಾದರೆ ಅದರಲ್ಲಿ ಕಸ ಉಳಿಯುತ್ತೆ. ನೋಡಿ, ಚಿಕ್ಕ ಚಿಕ್ಕ ಕಸ ಗೊತ್ತಾಗೋದಿಲ್ಲ ನೋಡಿ, ಕಣ್ಣಿಗೂ ಕಾಣದಷ್ಟು ಚಿಕ್ಕ ಚಿಕ್ಕದು. ನಾನು ಯಾವಾಗಲೂ ಅದನ್ನು ಸೋಸಿನೇ ಬಿಸಿಗಿಡೋದು. ಹೀಗೆ ಬಿಸಿಗೆ ರೆಡಿ ಆಗ್ಬೋದು, ರೆಡಿ ಮಾಡ್ಬೋದು. ಇನ್ನೊಂದು ಒಳ್ಳೆ ಟಿಪ್ಸ್ ಅಂದರೆ ನೋಡಿ, ನಾನು ಅನ್ನ ಮಾಡ್ತಾಯಿದ್ದೇನೆ, ಅನ್ನದಿಂದ ತಿಳಿ ತೆಗೆದಿಡ್ತಾ ಇದ್ದೇನೆ. ನೋಡಿ, ಮುಂಚೆ ಹಿಂದಿನ ಕಾಲದಲ್ಲಿ ಹೆಚ್ಚಾಗಿ ಜನರು ಗಂಜಿ ಊಟ ಮಾಡ್ತಿದ್ರು. ಗಂಜಿ ಅಂದರೆ ನಿಮಗೆ ಗಂಜಿ ಊಟ ತಿಳಿ ಒಟ್ಟಿಗೆ. ಆದರೆ ಈಗ ನಾವೇನು ಮಾಡ್ತೇವೆ, ತಿಳಿ ಕುಡಿಯೋದಿಲ್ಲ, ಖಾಲಿ ಅನ್ನ ಕೊಡು ಊಟ ಮಾಡ್ತೇವೆ. ಹಾಗೆ ನೋಡಿ, ನಾನೀಗ ಇದನ್ನು ವೇಸ್ಟ್ ಮಾಡೋದಿಲ್ಲ. ನೋಡಿ, ಆ ತಿಳಿ ಬೇಳೆ ಸಾರು ಮಾಡ್ತೇವಲ್ಲ, ಬೇಳೆ ಸಾರಿಗೆ ನೀರು ಮಿಕ್ಸ್ ಮಾಡೋ ಬದಲು ಅನ್ ಅನ್ನದ ತಿಳಿ ಉಂಟಲ್ಲ, ಅದನ್ನು ಮಿಕ್ಸ್ ಮಾಡ್ತೇನೆ. ಯಾಕಂದರೆ ಅದರ ಅನ್ನದ ಸತ್ವ ಎಲ್ಲ ತಿಳಿಯಲ್ಲಿರುತ್ತೆ. ಆ ತಿಳಿ ಹೋದರೆ ನಮ್ಗೆ ಹೊಟ್ಟೆಗೆ ಏನೂ ಸತ್ವ ಹೋಗೋದಿಲ್ಲ, ಸತ್ವ ಉಳಿಯೋದಿಲ್ಲ. ಹಾಗಾಗಿ ಈ ತಿಳಿ ಚೆಲ್ಲದೆ ನಾನು ಬೇಳೆ ಸಾರಿಗೆ ಯೂಸ್ ಮಾಡ್ತಾ ಇದ್ದೇನೆ. ನಾನು ಯಾವಾಗಲೂ ಈ ರೀತಿಯೇ ಮಾಡೋದು. ಯಾಕಂದರೆ ನನಗೆ ನನ್ನ ತಿಳಿದ ಮಟ್ಟಿಗೆ ಗಂಜಿ ಅನ್ನದಲ್ಲಿರೋ ಸತ್ವ ಎಲ್ಲ ತಿಳಿಯಲ್ಲಿರುತ್ತೆ. ತಿಳಿ ನಾವು ಕುಡಿಯೋದಿದ್ರೆ ಈ ರೀತಿ ಬಿಸಾಡಿದರೆ ನಾವು ಸತ್ವವನ್ನೇ ಬಿಸಾಡಿದ ಹಾಗೆ. ಹಾಗೆ ನಾನು ನೀರಿನ ಬದಲು ಅನ್ನದ ತಿಳಿಯನ್ನು, ನಾವು ತಿಳಿ ಹೇಳ್ತೇವೆ ಕನ್ನಡದಲ್ಲಿ, ತಿಳಿ ಹೇಳ್ತಾ ಗೊತ್ತು ನನಗೆ, ಬೇರೆ ಏನು ಹೇಳ್ತಾರಂತ ಗೊತ್ತಿಲ್ಲ, ತಪ್ಪಿದ್ರೆ ತಿದ್ದಿ ಫ್ರೆಂಡ್ಸ್. ನಾನು ಯಾವಾಗಲೂ ಅನ್ನ ಇದು ಮಾಡಿದರೆ ಅದರದ್ದು ತಿಳಿಯನ್ನೇ ಬೇಳೆ ಸಾರಿಗೆ ಯೂಸ್ ಮಾಡೋದು. ಇದರಿಂದ ಬೇಳೆ ಸಾರು ದಪ್ಪ ಆಗುತ್ತೆ ಸ್ವಲ್ಪ, ನಮ್ಮದು ಸತ್ವನೂ ಇರುತ್ತೆ, ಆರೋಗ್ಯಕರವಾಗಿಯೂ ಇರುತ್ತೆ. ನಾನು ಹೀಗೆ ಮಿಕ್ಸ್ ಮಾಡಿ ಅದು ತಿಳಿಯನ್ನು ಮಿಕ್ಸ್ ಮಾಡಿ ಬಿಸಿಗಿಡೋದು. ಹಾಗೆ ಇದನ್ನು ನಿಮ್ಮ ಜೊತೆ ಹಂಚುವಂತಾಯಿತು ಫ್ರೆಂಡ್ಸ್. ತುಂಬ ಆರೋಗ್ಯಕರವಾಗಿರುತ್ತೆ. ಈಗ ಇದನ್ನು ಬಿಸಿಗಿಡ್ತೇನೆ ನಾನು. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕೆ ಕೊಂತಿ ಮೀನಿತ್ತು, ಆ ಮೀನನ್ನು ಫ್ರೈ ಮಾಡಿದ್ದೆ ನಾನು. ಅದು ಈಗ ಫ್ರೈಗೆ ಇಡ್ತೇನೆ, ಯಾಕೆಂದರೆ ಈಗ ನಮ್ಮ ಯಜಮಾನರು ಊಟಕ್ಕೆ ಬರುವ ಹೊತ್ತಾಯಿತು. ಇನ್ನೊಂದು ಫ್ರೆಂಡ್ಸ್ ನೋಡಿ, ನಮ್ಮ ಊರಿನಲ್ಲೇ ತಯಾರು ಮಾಡಿದ ಸಾಂಬಾರು, ಶಿವಳ್ಳಿ ಭಟ್ಟರ ಸಾಂಬಾರು ಅಂತ.
ಒಳ್ಳೆಯದಿದೆ ಇದು. ಅಂಗಡಿ ಅಂಗಡಿಯಲ್ಲೂ ಸೇಲಿದೆ. ಈ ನಮ್ಮದು ಇಲ್ಲೇ ಬೆಳಪಿನವರು ಮಾಡೋ ಹೋಮ್ ಪ್ರಾಡಕ್ಟ್ ಇದು. ನೋಡ್ಬೋದು ನೀವು, ನೀವು ನೋಡಿರ್ತೀರ. ಇದು ಎಲ್ಲ ಕಡೆನೂ ಸಿಗ್ ಸಿಗುತ್ತೆ ಮೋಸ್ಟ್ಲಿ, ಎಲ್ಲ ಅಂಗಡಿಗೂ ಇದು ಮಾಡ್ತಾರೆ. ತುಂಬ ಒಳ್ಳೆಯದಾಗಿದೆ ಇದು. ಅವರು ಮನೆಯಲ್ಲೇ ತಯಾರಿಸಿದಂಥ ಹೈಜೀನಿಕ್ ಆಗಿದೆ ಇದು. ಅದು ಪರಿಮಳನೂ ತುಂಬ ಒಳ್ಳೆಯದಿದೆ. ಭಟ್ಟರು ಭಟ್ರು ಯಾವ ರೀತಿ ಇದು ಮಾಡ್ತಾರೆ ಅದೇ ರೀತಿ ಇದೆ. ನಾನು ಮತ್ತು ಅಡುಗೆಗೆ ಎಷ್ಟು ಇದಾದರೂ ತೆಂಗಿನೆಣ್ಣೆ ಯೂಸ್ ಮಾಡೋದು. ತೆಂಗಿನೆಣ್ಣೆ ತುಂಬ ಆರೋಗ್ಯಕರ. ಬೇರೆ ಎಲ್ಲ ಆಯಿಲೆಲ್ಲ, ಸನ್ಫ್ಲವರೆಲ್ಲ ನಿಮಗೆ ಮಿಕ್ಸಿಂಗ್ ಆಗಿರುತ್ತೆ. ಬಟ್ ತೆಂಗಿನೆಣ್ಣೆ ಯಾವ ಮಿಕ್ಸಿಂಗ್ ಇರೋದಿಲ್ಲ. ಫ್ಯಾಕ್ಟ್ರಿಯಲ್ಲಿ ನಮ್ಮ ಹತ್ತಿರದ ತೆಂಗಿನ ಗಿರಣಿ ಅಂಗಡಿ ಇರುತ್ತಲ್ಲ, ಅಲ್ಲಿಂದ ತಂದೇ ಉಪಯೋಗಿಸೋದು ನಾವು. ಅಲ್ಲ, ನೀವು ಅದೇ ಮಾಡಿ ಅಂತ ಹೇಳ್ತಾ ಇಲ್ಲ, ಬಟ್ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ನಾನು ಮೀನು ಫ್ರೈ ಮಾಡ್ತಾ ಇದ್ದೇನೆ. ಅದರ ಜೊತೆಗೆ ಇದು ಸಾರು ಕುದೀತಾ ಇದೆ ನೋಡಿ, ದಪ್ಪನೂ ಆಗ್ತಾ ಬಂತು. ಹತ್ತಿರ ತೆಂಗಿನ ಗಿರಣಿ ಅಂಗಡಿ ಇರುತ್ತಲ್ಲ, ಅಲ್ಲಿಂದ ತಂದರೆ ಉಪಯುಕ್ತ. ಅಲ್ಲಿ ಸ್ವಲ್ಪ ಕಡಿಮೆನೂ ಆಗಿರುತ್ತೆ, ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿವರೆಗೆ ಕಡಿಮೆನೂ ಸಿಗುತ್ತೆ. ನಾವು ಕಮ್ಮಿ ಬೆಲೆಗೆ ಎಣ್ಣೆ ಸಿಗುತ್ತೆ ಅಂತ ಹೇಳ್ಕೊಂಡು ಬೇರೆ ಎಣ್ಣೆಲ್ಲ ಯೂಸ್ ಮಾಡೋದು ಬೇಡ ಫ್ರೆಂಡ್ಸ್, ನಮ್ಗೆ ಆರೋಗ್ಯ ಮುಖ್ಯ. ಹಾಗಾಗಿ ತೆಂಗಿನ ಎಣ್ಣೆನೇ ಯೂಸ್ ಮಾಡಿ ಅಂತ ನಾನು ನಿಮಗೆ ಸಲಹೆ ಕೊಡ್ತೀನಿ. ಅದಕ್ಕೆ ನೋಡಿ, ಶಿವಳ್ಳಿ ಸಾಂಬಾರು ಪುಡಿ ಯೂಸ್ ಮಾಡ್ತಾ ಇದ್ದೇನೆ, ಒಂದೆರಡು ಸ್ಪೂನಿನಷ್ಟು. ಮಧ್ಯಾಹ್ನ ಊಟಕ್ಕೆ ನಮಗೆ ರೆಡಿಯಾಗಿದೆ ಈಗ ಬೇಳೆ ಸಾರು, ಅನ್ನದ ತಿಳಿಯಿಂದ ಮಾಡಿದ ಬೇಳೆ ಸಾರು. ನಾನು ಕುಕ್ಕರಲ್ಲಿ ಮೊದಲೇ ಬೇಯಿಸಿಟ್ಟಿದ್ದೆ ಬೇಳೆ, ಟೊಮೆಟೊ, ಕಾಯಿಮೆಣಸು ಮತ್ತು ಈರುಳ್ಳಿ ಮತ್ತು ಉಪ್ಪು ಇಷ್ಟನ್ನು ಮೊದಲೇ ಕುಕ್ಕರಲ್ಲಿ ಬೇಯಿಸಿಟ್ಟಿದ್ದೆ ನಾನು. ಫ್ರೈಯು ರೆಡಿಯಾಗಿದೆ. ಓಕೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನಂದು ಈ ಟಿಪ್ಸ್ ನಿಮಗೆ ಹೇಗಾಯ್ತು ಅಂತ ಹೇಳ್ಕೊಂಡು ಪ್ಲೀಸ್ ಕಮೆಂಟ್ ಮಾಡಿ. Thank you for watching. Okay, bye bye. ಬನ್ನಿ ಊಟ ಮಾಡುವ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. Okay friends.